Hi friends, welcome to my channel Sumukha Associates. So ಇವತ್ತಿನ ಟಾಪಿಕ್ ಉತ್ತರ ಈಶಾನ್ಯದ ಬೀದಿ ಕುತ್ತು. ನೋಡಿ, ಈ ರೀತಿಯಾದಂಥ ಬೀದಿ ಕುತ್ತು ಹೆಚ್ಚು ಒಳ್ಳೆಯ ಫಲಿತಾಂಶವನ್ನು ತಂದುಕೊಡುತ್ತೆ. First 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 of all ಒಂದು ಚಿತ್ರ ಬಿಡಿಸುವ. ನೋಡಿ, ಇದು ರಸ್ತೆ ಹಾಗೂ ಇದು ಕೂಡ ರಸ್ತೆ. ನೋಡಿ, ಇದು ನಾರ್ತ್, ಸೌತ್, ಈಸ್ಟ್ ಹಾಗೂ ವೆಸ್ಟ್. ಮತ್ತೊಮ್ಮೆ ಹೇಳ್ತೀನಿ ನೋಡಿ, ಇದು ಉತ್ತರ, ದಕ್ಷಿಣ, ಪೂರ್ವ ಹಾಗೂ ಇದು ಪಶ್ಚಿಮ. ನಾರ್ತ್ ಈಸ್ಟ್ ಅಂದರೆ ಇದು ನಿಮ್ಮ ಒಂದು ಈಶಾನ್ಯದ ದಿಕ್ಕು, ಇದು ಆಗ್ನೇಯ, ಇದು ವಾಯುವ್ಯ ಹಾಗೂ ಇದು ನೈಋತ್ಯ. ನೋಡಿ, ಮನೆಗೆ ಉತ್ತರ ಈಶಾನ್ಯದಲ್ಲಿ ಎದುರಾಗಿ ರಸ್ತೆ ಬಂದರೆ ಅದನ್ನು ಉತ್ತರ ಈಶಾನ್ಯದ ಬೀದಿ ಕುತ್ತು ಅಂತ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ರೀತಿಯಾದಂಥ ಉತ್ತರ ಈಶಾನ್ಯದ ಬೀದಿ ಕುತ್ತು ಅತಿ ಮಹತ್ವ, ಅತ್ಯಂತ ಶ್ರೇಯಸ್ಕರ ಹಾಗೂ ಸ್ತ್ರೀಯರನ್ನು ಸಿರಿಯನ್ನಾಗಿ ಮಾಡುವ ಒಂದು ಬೀದಿಯ ಕುತ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಈ ರೀತಿಯಂಥ ಬೀದಿಯ ಕುತ್ತು ಈ ಮನೆಯಲ್ಲಿ ವಾಸಿಸುವವರ ಹೆಂಗಸರ ಮೇಲೆ ಹಾಗೂ ಮನೆಯ ಒಡತಿಯ ಮೇಲೆ ಹೆಚ್ಚು ಒಳ್ಳೆಯ ಫಲಿತಾಂಶವನ್ನು ತಂದುಕೊಡುತ್ತೆ. ಹಾಗಾಗಿ ಯಾವುದೇ ಸಂದೇಹವಿಲ್ಲ. ಅದರ ಜೊತೆಗೆ ಗಂಡಸರ ಜೊತೆ ಒಳ್ಳೆಯ ಸುಖಮಯವಾದ ಸಹಜೀವನವನ್ನು ನಡೆಸ್ತಾ ಇರ್ತಾರೆ. ಅದರ ಜೊತೆಗೆ ಅವರು ಗಂಡ ಹೇಳಿದ ಮಾತನ್ನು ಪರಿಪಾಲನೆ ಚೆನ್ನಾಗಿ ಮಾಡುತ್ತಾರೆ. ಜೊತೆಗೆ ತಾವು ಎನಿಸಿದ ಕಾರ್ಯಗಳನ್ನು ಸಾಧಿಸುವ ಒಳ್ಳೆಯ ಚಾತುರ್ಯವನ್ನು ಈ ಮನೆಯ ಹೆಂಗಸರು ಪಡೆದಿರುತ್ತಾರೆ. ಜೊತೆಗೆ ಈ ರೀತಿಯಂತಾದಂಥ ಮನೆಗಳಲ್ಲಿ ಹೆಚ್ಚು ದುಃಖವನ್ನು ತಂದುಕೊಡುವುದಿಲ್ಲ. ಈ ರೀತಿಯಂಥ ಈಶಾನ್ಯದ ಬೀದಿ ಕುತ್ತು ಒಳ್ಳೆಯ ಫಲಿತಾಂಶವನ್ನು ತಂದುಕೊಡುತ್ತೆ. ಹಾಗಾಗಿ ಹೆಚ್ಚು ಸಿರಿಯನ್ನಾಗಿ ಅಥವಾ ಒಳ್ಳೆಯ ಲಕ್ಷಣಗಳಿಂದ ಈ ಮನೆ ಯಾವತ್ತೂ ಆನಂದ ಹಾಗೂ ಸಂತೋಷದಿಂದ ಈ ರೀತಿಯಂಥ ಬೀದಿ ಕುತ್ತು ನಿಮಗೆ ಒಳ್ಳೆಯ ಫಲಿತಾಂಶವನ್ನು ತಂದುಕೊಡುತ್ತೆ. ಅದರ ಜೊತೆಗೆ ಈ ಮನೆಯಲ್ಲಿ ವಾಸಿಸುವಾಗ ಯಾರಾದರೂ ಸರಿಯೇ ಹೆಚ್ಚು ಧನಲಾಭದಿಂದ ಒಳ್ಳೆಯ ಪೊಸಿಷನ್ ಅಂದರೆ ದೊಡ್ಡವರಾಗ್ತಾರೆ. ಆದರೆ ಇಲ್ಲಿ ಏನಪ್ಪ ಒಂದು ಫಾಲ್ಟ್ ಅಂತಂದರೆ, ಹೆಚ್ಚು ಸಂಘ ಸಂಸ್ಥೆಗಳು ಅಥವಾ ನಿಮ್ಮ ಒಂದು ಅಸೋಸಿಯೇಷನ್ ಅಥವಾ ಹೆಸರುವಾಸಿ ಕೀರ್ತಿ ಪ್ರತಿ ಪ್ರತಿಷ್ಠೆಗಳು ತಂದುಕೊಡಲಿಕ್ಕೆ ಈ ರೀತಿಯಾದಂಥ ಬೀದಿ ಕುತ್ತು ಹೆಲ್ಪ್ ಮಾಡಲ್ಲ. ಬಟ್ ಒಳ್ಳೆಯ ಧನವಂತರಾಗಿ ಮಾಡುತ್ತೆ, ಸಿರಿಯನ್ನು ತಂದುಕೊಡುತ್ತೆ, ಮಹತ್ವವನ್ನು ತಂದುಕೊಡುತ್ತೆ, ಶ್ರೇಯಸ್ಕರವಾಗಿರುತ್ತದೆ, ಪ್ರತಿಯೊಂದರಲ್ಲೂ ಉತ್ತಮವಾದ ಜೀವನವನ್ನು ತಂದುಕೊಡುತ್ತೆ ಹೆಚ್ಚಾಗಿ ಹೆಂಗಸರ ಮೇಲೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ರೀತಿಯಾದಂಥ ಬೀದಿಯ ಕುತ್ತು, ಈಶಾನ್ಯದ ಉತ್ತರ ಈಶಾನ್ಯದ ಬೀದಿ ಕುತ್ತು ಈ ಮನೆಯಲ್ಲಿ ವಾಸಿಸುವುದು ಯಾವತ್ತು ಏನು ಮಾಡಬೇಕಂತಂದರೆ, ಒಳ್ಳೆಯ ಸುಗಂಧಭರಿತವಾದ ಅಗರಬತ್ತಿಗಳನ್ನು ಹಚ್ಚುವುದರಿಂದ, ತಾಜಾ ಹೂಗಳನ್ನು ದೇವರ ಫೋಟೋಯಲ್ಲೇ ದೇವರ ಫೋಟೋಗೆ ಇಡುವುದರಿಂದ, ಜೊತೆಗೆ ಒಳ್ಳೆಯ ದೀಪವನ್ನು ಬೆಳಗಿಸು ಬೆಳಗಿಸುವುದರಿಂದ ನೀವು ಒಳ್ಳೆಯ ಫಲಿತಾಂಶವನ್ನು ನೋಡಬಹುದು. ಜೊತೆಗೆ ಈ ರೀತಿಯಾದಂಥ ಪೂರ್ವ ಉತ್ತರ ಈಶಾನ್ಯದಲ್ಲಿ ಬೀದಿ ಕುತ್ತು ಹೆಚ್ಚಾಗಿ ನೀವೇನು ಮಾಡಬೇಕಂತಂದರೆ, ಒಳ್ಳೆಯ ಬೀದಿ ಕುತ್ತಾದರೂ ಕೂಡ ಇಲ್ಲಿ ಏನಾಗುತ್ತೆ, ನಿಮ್ಮ ಒಂದು ಮನೆಯ ಬಾಗಿಲು ಕರೆಕ್ಟ್ ಪೊಸಿಷನ್ ನಾರ್ತ್ ಅಥವಾ ಈಸ್ಟಲ್ಲಿ ಇಡಲಿಕ್ಕೆ ಹೆಚ್ಚು ಪ್ರಯತ್ನ ಮಾಡಿ. ಆವಾಗ ಮಾತ್ರ ನಿಮಗೆ ಫಲಿತಾಂಶ ಒಳ್ಳೆಯ ರಿಸಲ್ಟನ್ನು ನೋಡಲಿಕ್ಕೆ ಇಷ್ಟಪಡಬೇಕಾಗತ್ತೆ. ಹಾಗಾಗಿ ಹೆಚ್ಚು ನಿಮ್ಮ ಒಂದು ಬಾಗಿಲು ಕರೆಕ್ಟಾಗಿಲ್ಲ ಅಂತಂದರೆ ಅಥವಾ ವಾಸ್ತು ದೋಷದ ಫಲಿತಾಂಶಗಳು ನಿಮಗೆ ಸಿಗಲ್ಲ. ಹಾಗಾಗಿ ಈ ದೋಷದಿಂದ ಏನಾಗುತ್ತೆ ಅಂದರೆ ನಿಮ್ಮ ಒಂದು ಸಂತಾನ ಅಭಿವೃದ್ಧಿಯಲ್ಲಿ ಕುಂಠಿತವಾಗುತ್ತೆ, ಜೊತೆಗೆ ಅನೇಕ ಕೆಡುಕು ಕೇಡುಗಳಿಗೆ ಬಲಿಯಾಗ್ತೀರಾ. ಆದ್ದರಿಂದ ಹೆಚ್ಚಾಗಿ ಬಾಗಿಲು ವಿಷಯದಲ್ಲಿ ಹೆಚ್ಚಾಗಿ ನೀವು ನಿಮ್ಮ ಒಂದು ಮನೆಯ ವ್ಯವಸ್ಥೆಯನ್ನು ಸರಿಪಡಿಸಿಕೊಳ್ಳಿ. ಮನೆಯ ಬಾಗಿಲು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈ ರೀತಿಯಾದಂಥ ಪೂರ್ವ ಉತ್ತರ ಈಶಾನ್ಯದ ಬೀದಿ ಕುತ್ತುಗಳಲ್ಲಿ. ಇಷ್ಟ ಇದ್ದಲ್ಲಿ ಲೈಕ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. Thank you.